ಎಲ್ಲರಲ್ಲಿ ಮೂಲ ಜಾನಪದದ ತಿಳುವಳಿಕೆ ಅತ್ಯಗತ್ಯವಾಗಿ ಬೇಕಾಗಿದೆ. ಇಂದು ಜಾನಪದ ಸಾಹಿತ್ಯವನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ತಪ್ಪು ತಪ್ಪಾಗಿ ಅದನ್ನ ಹಾಡ್ತಾ ಇದ್ದಾರೆ. ಜಾನಪದ ಎಂಬ ಹೆಸರಿನಲ್ಲಿ ಅಶ್ಲೀಲವಾದಂತಹ ಹಾಡುಗಳು ಎಲ್ಲರ ತಲೆಯಲ್ಲಿ ತುಂಬಿರುವ ಈ ಹೊತ್ತಿನಲ್ಲಿ ಮೂಲ ಜಾನಪದ ಮೂಲೆ ಗುಂಪಾಗ್ತಿದೆ. ಇದರ ತಿಳುವಳಿಕೆ ಹಾಗೂ ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸುವ ಕಾರ್ಯದಲ್ಲಿ ಸಾಮಾಜಿಕ ಜವಾಬ್ದಾರಿ ಇರುವ ಶಿಕ್ಷಕರ ತಂಡ ಪ್ರಕಾಶ ಕಂಬಳಿಯವರ ನೇತೃತ್ವದಲ್ಲಿ ಸಿರಿಗಂಧ ಜಾನಪದ ಕಲಾ ಬಳಗವನ್ನ ಕಟ್ಟಿಕೊಂಡು ಜಾನಪದ ಸೇವೆ ಮಾಡುತ್ತಿರುವುದು ಎಲ್ಲರಿಗೂ ಮಾದರಿಯಾದದ್ದು ಎಂದು ಕರ್ನಾಟಕ ಜಾನಪದ ಅಕಾಡೆಮಿಯ ಸದಸ್ಯರಾದ ಶಂಕರಪ್ಪ ಸಂಗಣ್ಣವರ್ ಮಾತನಾಡಿದರು. ಇವರು ಇತ್ತೀಚೆಗೆ ಧಾರವಾಡದ ನೌಕರರ ಭವನದಲ್ಲಿ ಸಿರಿಗಂಧ ಜಾನಪದ ಕಲಾ ಬಳಗ ಧಾರವಾಡ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಹಾಗೂ ಸರ್ಕಾರಿ ನೌಕರರ ಸಂಘ ಧಾರವಾಡ ಇವರ ಸಹಯೋಗದಲ್ಲಿ ನಡೆದ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳವರ 205ನೇ ಜಯಂತ್ಯೋತ್ಸವ ಹಾಗೂ ಜಾನಪದ ಮತ್ತು ತತ್ವಪದಗಳ ಸ್ಪರ್ಧಾ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿ ಮಾತನಾಡಿದರು. ಸಿರಿಗಂಧ ಜಾನಪದ ಕಲಾಬಳಗ ಸರ್ಕಾರಿ ನೌಕರರ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಜೋಗತಿ ನೃತ್ಯ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದು, ಜಾನಪದ ಗೀತೆ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದು, ಗೋವಾ, ಮಹಾರಾಷ್ಟ್ರ ಮುಂತಾದ ಹೊರ ರಾಜ್ಯಗಳಲ್ಲಿ ಕೂಡ ನಮ್ಮ ಜಾನಪದದ ಸೊಗಡನ್ನ ಪಸರಿಸುತ್ತಿರುವುದು ಹೆಮ್ಮೆಯ ಸಂಗತಿ ಎಂದು ಧಾರವಾಡ ಜಿಲ್ಲಾ ಸರ್ಕಾರಿ ನೌಕರರ ಜಿಲ್ಲಾಧ್ಯಕ್ಷರಾದ ಎಸ್ಎಫ್ ಸಿದ್ದನಗೌಡರ್ ಮಾತನಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕುಮಾರ್ ಬೆಕ್ಕೇರಿ, ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಧಾರವಾಡ, ಡಾಕ್ಟರ್ ಲಿಂಗರಾಜ್ ಅಂಗಡಿ, ಜಿಲ್ಲಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಧಾರವಾಡ, ಡಾಕ್ಟರ್ ಎಸ್ವಿ ಬೆಳಗಲಿ, ಸಿಂಡಿಕೇಟ್ ಸದಸ್ಯರು, ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಹುಬ್ಬಳ್ಳಿ, ಪರಶುರಾಮ್ ದಿವಾನದ್, ಯೋಧರು ಹಾಗೂ ಸಮಾಜ ಸೇವಕರು, ಅಶೋಕ್ ಕುಮಾರ್ ಸಿಂದರ್ಗಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಧಾರವಾಡ ಶಹರ, ಬಾಬಾಜಾನ್ ಮುಲ್ಲಾ, ಅಧ್ಯಕ್ಷರು, ನವರಸ ಸ್ನೇಹಿತರ ವೇದಿಕೆ ಧಾರವಾಡ, ರಮೇಶ್ ಲಮಾಣಿ, ಜೀ ಕನ್ನಡ ಸರಿಗಮ ಸೀಸನ್ 20ರ ರನ್ನರ್ ಅಪ್, ಇನ್ನು ಅಶೋಕ್ ಶ್ರೀ ಜೋಡಳ್ಳಿ, ಗಣ್ಯ ವ್ಯಾಪಾರಸ್ಥರು ಧಾರವಾಡ, ಸಿಕಂದರ್ ದಂಡೀನ್, ಅಧ್ಯಕ್ಷರು, ರಂಗ ಸಾಮ್ರಾಟ್ ಕಲಾವೇದಿಕೆ ಧಾರವಾಡ, ಮಂಜುನಾಥ್ ಎಸ್ ಯಡಳ್ಳಿ, ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ಸರ್ಕಾರಿ ನೌಕರರ ಸಂಘ ಧಾರವಾಡ, ಮಲ್ಲಿಕಾರ್ಜುನ್ ಸೊಲಗಿ, ಹಿರಿಯ ಉಪಾಧ್ಯಕ್ಷರು, ಕರ್ನಾಟಕ ಸರ್ಕಾರಿ ನೌಕರರ ಸಂಘ ಧಾರವಾಡ, ಆರ್ಬಿ ಲಿಂಗದಾಳ, ಗೌರವಾಧ್ಯಕ್ಷರು, ಕರ್ನಾಟಕ ಸರ್ಕಾರಿ ನೌಕರರ ಸಂಘ ಧಾರವಾಡ, ಪಿಎಫ್ ಗುಡೇನಕಟ್ಟಿ, ಜಂಟಿ ಕಾರ್ಯದರ್ಶಿಗಳು, ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಧಾರವಾಡ, ಗಿರೀಶ್ ಚೌಡ್ಕಿ, ರಾಜಶೇಖರ್ ಹೊನ್ನಪ್ಪನವರ್, ಇನ್ನು ಶ್ರೀಮತಿ ಶಾಂತಾ ಶೀಲವಂತರ್, ಎಂಆರ್ ಕಬ್ಬೇರ್, ಪ್ರಧಾನ ಕಾರ್ಯದರ್ಶಿಗಳು, ಮೌನೇಶ್ ಕಮ್ಮಾರ್, ಪ್ರಧಾನ ಗುರುಗಳು, ಇನ್ನು ಸಂತೋಷ್ ಕರ್ಮಳ್ಳವರ್ ಸಹ ಶಿಕ್ಷಕರು, ಪ್ರಭು ಹಂಚಿನಾಳ್, ಪ್ರಕಾಶ್ ಮಲ್ಲಿಗ್ವಾಡ್ ಜಾನಪದ ನೃತ್ಯ ನಿರ್ದೇಶಕರು, ಪ್ರಭು ಕುಂದರ್ಗಿ ಹಿರಿಯ ಜನಪದ ಕಲಾವಿದರು, ಬಿಡಪ್ಪ ಹಳಿಯಾಳ್ ಶಿಕ್ಷಕರು ಧಾರವಾಡ, ಇನ್ನು ನೂರಾರು ಕಲಾಭಿಮಾನಿಗಳು, ಕಲಾ ಪ್ರೋತ್ಸಾಹಕರು, ಮುದ್ದು ಮಕ್ಕಳು, ಗಾಯಕ ಗಾಯಕಿಯರು ಭಾಗವಹಿಸಿದ್ದರು. ಸಿರಿಗಂಧ ಜಾನಪದ ಕಲಾ ಬಳಗದ ಅಧ್ಯಕ್ಷ ಪ್ರಕಾಶ್ ಕಂಬಳಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಜಾನಪದ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಕುಂದಗೋಳ ತಾಲೂಕಿನ ಯರಿನಾರಾಯಣಪುರದ ಜಾನಪದ ಕಲಾವಿದರಾದ ಶರೀಫ್ ದೊಡ್ಮನಿ, ಧಾರವಾಡ ತಾಲೂಕಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ನಾಯಕನ ಹುಲಿಕಟ್ಟೆಯ ಜಾನಪದ ಕಲಾವಿದ ಶಿಕ್ಷಕ ಚಂದ್ರಶೇಖರ್ ಕೆಂಗಾರ್ ಇವರಿಗೆ ಜಾನಪದ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇನ್ನು ಜೀ ಕನ್ನಡ ಸರಿಗಮ ಸೀಸನ್ 29ರ ರನ್ನರ್ ಅಪ್ ರಮೇಶ್ ಲಮಾಣಿ, ಶರೀಫ್ ದೊಡ್ಮನಿ, ಚಂದ್ರಶೇಖರ್ ಕೆಂಗಾರ್ ಇವರಿಂದ ಜಾನಪದ ಮತ್ತು ತತ್ವಪದಗಳ ಗಾಯನ ನಡೆಯಿತು. ಕೊನೆಗೆ ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಗಾಯಕರಿಗೆ ಪ್ರಥಮ, ದ್ವಿತೀಯ, ತೃತೀಯ ಸಮಾಧಾನಕರ ಹಾಗೂ ಭಾಗವಹಿಸಿದ ಎಲ್ಲರಿಗೂ ಪ್ರಮಾಣ ಪತ್ರವನ್ನು ನೀಡಿ ಗೌರವಿಸಲಾಯಿತು. ಸಿರಿಗಂಧ ಜಾನಪದ ಕಲಾಬಳಗದ ಎಲ್ಲಾ ಸದಸ್ಯರು ಸಾಮೂಹಿಕವಾಗಿ ಪ್ರಾರ್ಥಿಸಿದರು. ಕಲಾಬಳಗದ ಉಪಾಧ್ಯಕ್ಷ ಅಶೋಕ್ ನಾಗಸಮುದ್ರ ಸ್ವಾಗತ ಪ್ರಾಸ್ತಾವಿಕ ಮಾತನಾಡಿದರು. ಕಲಾಬಳಗದ ಸದಸ್ಯೆ ಶ್ರೀಮತಿ ವಾಣಿಶ್ರೀ ಕುಲಕರ್ಣಿ ಈ ಕಲಾಬಳಗ ಸಾಧನೆಯ ಕುರಿತು ವರದಿ ಮಂಡನೆ ಮಾಡಿದರು. ಎನ್ಬಿ ದ್ಯಾಪೂರ್ ಜಾನಪದ ರತ್ನ ಪ್ರಶಸ್ತಿ ಪುರಸ್ಕೃತರ ಪರಿಚಯ ಮಾಡಿದರು. ಕಲಾಬಳಗದ ಕಾರ್ಯದರ್ಶಿ ಶ್ರೀಮತಿ ಜಯಲಕ್ಷ್ಮಿ ಹೆಚ್, ಸದಸ್ಯರಾದ ರಾಜೇಸಾಬ್ ಪಿಂಜಾರ್, ಶಿವ ಸಿಂಪಿ ಕಾರ್ಯಕ್ರಮ ನಿರ್ವಹಣೆ ಮಾಡಿದರು. ಕೆಸಿ ಪಾಟೀಲ್ ವಂದಿಸಿ, ಹನುಮಂತಪ್ಪ ಕರವಳ್ಳಿ, ಮೌನೇಶ್ ಪಡ್ಗೇರ್ ಸಂಗೀತ ಸೇವೆ ಮಾಡಿದರು.